ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಅವನು ತನ್ನ ಎರಡನೇ ಪ್ರಶ್ನೆಗೆ ಉತ್ತರಿಸಲಿಲ್ಲ ಎನ್ನುವುದು ಅವಳ ಗಮನಕ್ಕೂ ಬರಲಿಲ್ಲ. ಬದಲಾಗಿ ಒಬ್ಬ ಡಾಕ್ಟರ್ ಆಗಿಯೂ ಆ ಹೆಣ್ಣು ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾಗಿ ಸತ್ತದ್ದು ಎಷ್ಟು ಸರಿ, ಆಕೆ ಯಾಕೆ ಇದೆಲ್ಲವನ್ನು ವಿರೋಧಿಸಿ ಕೋರ್ಟ್ಗೆ ಹೋಗಲಿಲ್ಲ ಎನ್ನುವ ಆಲೋಚನೆಯಲ್ಲಿಯೇ ಕಳೆದು ಹೋದ ಐಕ್ಯ ಅದೇ ಪ್ರಶ್ನೆಯನ್ನು ಅವನೆದುರು ಇಟ್ಟಾಗ, ಲವ್ ಹೆಂಡ್ತಿ, ಅದಕ್ಕೆ ಮೊದಲ ಕಾರಣವೇ ಲವ್. ಅಮ್ಮ ಆ ದಯಾನಂದನ ಬಹಳ ಪ್ರೀತಿ ಮಾಡ್ತಾ ಇತ್ತು. ಈ ಲವ್ ಎನ್ನುವುದು ಹೇಗೆ ಅಂದರೆ, ಚೆನ್ನಾಗಿದ್ದಾಗ ಅದು ನಮ್ಮ ಬಲವಾದರೆ ಒಮ್ಮೊಮ್ಮೆ ಅದೇ ನಮ್ಮ ಬಲಹೀನತೆ ಕೂಡ ಆಗುತ್ತೆ. ಅದೇ ರೀತಿ ಆಗಿದ್ದು ಅಮ್ಮನ ವಿಷಯದಲ್ಲಿ. ಈಗ ಟಿವಿಯಲ್ಲಿ ಎಷ್ಟೋ ಬಾರಿ ನವವಿವಾಹಿತ ಡಾಕ್ಟರ್, ನವವಿವಾಹಿತ ಇಂಜಿನಿಯರ್ ಹುಡುಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನುವ ಸುದ್ದಿಗಳು ಬಂದಾಗ ಇವರಿಗೆಲ್ಲ ಬದುಕಿ ಸಾಧಿಸಲು ಏನು ಕಾಯಿಲೆ ಅಂತ ಸುಲಭವಾಗಿ ಹೇಳಿಬಿಡ್ತೀವಿ. ಆದರೆ ಅವರವರ ಸ್ಥಾನದಲ್ಲಿ ಅವರವರು ಬಹಳವೇ ವೀಕ್ ಆಗಿರ್ತಾರೆ. ಅದೇ ರೀತಿಯೇ ಅಮ್ಮ ಕೂಡ ಬಹಳ ವೀಕ್ ಆಗಿಬಿಟ್ಟಿದ್ರು. ಅಷ್ಟೇ ಅಲ್ಲ, ಅಮ್ಮ ಈ ಸಮಾಜಕ್ಕೆ ಹೆದರುತ್ತಿದ್ರು. ಅಷ್ಟೆಲ್ಲ ಹೆಸರು ಸಂಪಾದಿಸಿದ ಆಕೆಯ ಜೀವನದಲ್ಲಿ ಹೀಗೆಲ್ಲ ಇದೆ ಎಂದು ಹೊರಗಿನ ಜನಕ್ಕೆ ತಿಳಿದರೆ ಎಂದು ಮರ್ಯಾದೆಗೆ ಅಂಜುತ್ತಿದ್ರು ನಮ್ಮಮ್ಮ. ಈ ವಿಷಯ ಹೊರಗಡೆ ಬಂದರೆ ಎಲ್ಲರೂ ತನ್ನನ್ನು ನೋಡಿ ಆಡಿಕೊಂಡು ನಗ್ತಾರೆ ಎನ್ನುವ ಅಳುಕಿನ ಜೊತೆಗೆ ನನ್ನ ಭವಿಷ್ಯದ ಬಗ್ಗೆಯೂ ಯೋಚನೆ ಮಾಡ್ತಾಯಿದ್ರು ನಮ್ಮಮ್ಮ. ಹಾಗಾಗಿ ಅವನ ಹತ್ತಿರ ಎಷ್ಟೋ ಸಲ ನಮ್ಮ ಮಗನಿಗೋಸ್ಕರವಾದರೂ ನೀವು ಈ ರೀತಿಯ ಚಟವನ್ನು ಬಿಟ್ಟು ಬಿಡಿ, ನಾನು ಯಾವುದರಲ್ಲಿ ಕಡಿಮೆ ಮಾಡಿದ್ದೆ ಅಂತ ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತ ನಮ್ಮಮ್ಮ ಅವನಲ್ಲಿ ರಿಕ್ವೆಸ್ಟ್ ಮಾಡ್ತಿತ್ತು. ಆದರೆ ಅವನು ಯಾವುದೇ ಕಾರಣಕ್ಕೂ ಅವಳನ್ನು ಬಿಡಲು ಸಿದ್ಧವಿರಲಿಲ್ಲ. ಜೊತೆಗೆ ಅಮ್ಮನನ್ನು ಸಹ ಬಿಡುವುದಿಲ್ಲ ಎನ್ನುತ್ತಿದ್ದ. ಅಮ್ಮ ಡೈವರ್ಸ್ ಮಾತಾಡಿದರೆ ಅವರಿಗೆ ಚೆನ್ನಾಗಿ ಹೊಡೆದು ಬಡಿದು ಹಿಂಸೆ ಮಾಡೋದು ಅಲ್ಲದೆ ನನ್ನನ್ನು ಕೊಲ್ಲುವ ಬೆದರಿಕೆ ಹಾಕ್ತಾ ಇದ್ದ ಹೆಂಡತಿ. ಒಂದು ಹೆಣ್ಣು ಎಲ್ಲ ವಿಚಾರದಲ್ಲೂ ಗಟ್ಟಿಗಿತ್ತಿಯಾಗಿ ನಿಂತು ಗೆಲ್ಲುತ್ತಾಳೆ. ಒಬ್ಬ ತಾಯಿಯಾಗಿ ಕೂಡ ಅಷ್ಟೇ ಗಟ್ಟಿಯಾಗಿ ನಿಂತು ಗೆದ್ದರೂ ಅದೇ ತಾಯಿಯಾಗಿ ತನ್ನ ಮಗುವಿಗಾಗಿ ಸೋಲುತ್ತಾಳೆ. ನನ್ನಮ್ಮನ ವಿಚಾರದಲ್ಲೂ ಅದೇ ಆಗಿದ್ದು ಹೆಂಡತಿ. ಅವನು ನನ್ನನ್ನು ಮುಂದಿಟ್ಟುಕೊಂಡು ಅಮ್ಮನನ್ನು ಹೆದರಿಸುತ್ತಿದ್ದ. ಅಮ್ಮ ಕಷ್ಟಪಟ್ಟು 2 ವರ್ಷ ಎಲ್ಲವನ್ನೂ ಸಹಿಸಿ ನೋಡಿ ಕೊನೆಗೂ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡು ಅವನಿಗೆ ಡೈವೋರ್ಸ್ ನೋಟಿಸ್ ಕಳುಹಿಸಿದಾಗ ಅವನು ತನ್ನ ಸ್ವಂತ ಮಗನನ್ನೇ, ಅಂದರೆ ನನ್ನನ್ನೇ ಕಿಡ್ನ್ಯಾಪ್ ಮಾಡಿದ್ದಾನೆ ಅಂದರೆ ಅವನು ಇನ್ನೆಷ್ಟು ಕ್ರೂರ ವ್ಯಕ್ತಿ ಇರಬಹುದು, ನೀನೇ ಯೋಚನೆ ಮಾಡು. ನನಗೂ ಕೂಡ ಆ ಘಟನೆ ಅಲ್ಪ ಸ್ವಲ್ಪ ನೆನಪಿದೆ ಹೆಂಡತಿ. ನಾನು ಸ್ಕೂಲ್ಗೆ ಹೋಗಿದ್ದೆ. ಮಧ್ಯಾಹ್ನ ನನ್ನನ್ನು ಅವನೇ ಕರೆದುಕೊಂಡು ಹೋದ. ಯಾವುದೋ ಮನೆಯಲ್ಲಿ ಬಿಟ್ಟು ಆಟ ಆಡ್ತಾ ಇರು ಅಂತ ಹೇಳಿ ನನ್ನನ್ನು ಬಿಟ್ಟು ಹೋದ. ರಾತ್ರಿ ಆದರೂ ಅವನು ಬರಲೇ ಇಲ್ಲ. ನಾನು ಹೆದರಿ ಅಳ್ತಾ ಇದ್ದೆ. ಆಗ ಅಮ್ಮ ಮತ್ತು ಅವನು ಇಬ್ಬರು ಒಟ್ಟಿಗೆ ಬಂದರು. ಅಮ್ಮ ನನ್ನನ್ನು ಅಪ್ಪಿ, ಆದಿ ನಿಂಗೇನೂ ಆಗಿಲ್ಲ ಅಲ್ವಾ ಮಗ್ನೆ ಎಂದು ಕಣ್ಣೀರು ಹಾಕುವಾಗ ಅವರನ್ನು ಬಿರುಸಾಗಿ ತಳ್ಳಿದ ದಯಾನಂದ್ ನನ್ನ ಕುತ್ತಿಗೆಗೆ ಕೈ ಹಾಕಿ, ಡೈವರ್ಸ್ ಬೇಕಾ ನಿನಗೆ ಎನ್ನುತ್ತಾ ತನ್ನ ಹಿಡಿತ ಬಿಗಿ ಮಾಡಿದ ಕೂಡಲೇ ನನಗೆ ನೋವಾಯಿತು ಹೆಂಡತಿ. ನನ್ನ ನೋವನ್ನು ಸಹಿಸದ ನಮ್ಮಮ್ಮ ಅವನ ಕಾಲು ಹಿಡಿದು ಅಳುತ್ತಾ ನನ್ನನ್ನು ಬಿಡಲು ರಿಕ್ವೆಸ್ಟ್ ಮಾಡ್ತಾಯಿದ್ರು.
ಅದಾದ ನಂತರವೂ ಅವನು ನನ್ನನ್ನು ಮುಂದಿಟ್ಟುಕೊಂಡು ಅಮ್ಮನಿಗೆ ಬ್ಲ್ಯಾಕ್ ಮೇಲ್ ಮಾಡುವುದನ್ನು ಬಿಡಲಿಲ್ಲ. ನನ್ನ ತಾತನ ಮನೆಯವರು ಅಮ್ಮನಿಗೆ ಎಷ್ಟೆಷ್ಟೋ ಧೈರ್ಯ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂದರೂ ಅಮ್ಮನೇ ಒಪ್ಪಲಿಲ್ಲ. ಕಾರಣ ನಾನು ಹೆಂಡ್ತಿ, ನನ್ನ ಪ್ರಾಣಕ್ಕೇನಾದರೂ ಅಪಾಯವಾದರೆ ಎನ್ನುವ ಭಯ. ಕೊನೆಗೆ ನಾವಿಬ್ಬರೂ ಊರು ಬಿಟ್ಟು ಹೋಗಬೇಕು ಎನ್ನುವ ಕೆಲಸಕ್ಕೂ ಪ್ರಯತ್ನ ಮಾಡಿ ನೋಡಿದರು ನಮ್ಮಮ್ಮ. ಆದರೆ ಅದೂ ಆಗಲಿಲ್ಲ. ಮನೆಯ ಕೆಲಸದವರು ಅವನಿಗೆ ಹೇಳಿಕೊಟ್ಟಿದ್ದಾರೆ. ಆಗ ನಾವಿಬ್ಬರು ಹೋಗುತ್ತಿದ್ದ ಟ್ಯಾಕ್ಸಿಯನ್ನು ಅಡ್ಡಗಟ್ಟಿ ನಮ್ಮನ್ನು ಮತ್ತೆ ಮನೆಗೆ ಕರೆದುಕೊಂಡು ಬಂದವನು ಅಮ್ಮನಿಗೆ ಹೊಡೆದದ್ದು ಅಲ್ಲದೆ ನನಗೂ ಬೆಲ್ಟ್ನಲ್ಲಿ ಹೊಡೆದ ಹೆಂಡ್ತಿ. ಅವನ ಏಟು ಹೇಗಿತ್ತು ಅಂದರೆ ನನ್ನ ಹಲ್ಲು ಮುರಿದು ಹೋಯಿತು. ಆ ರೀತಿ ನನಗೂ ಹೊಡೆದ ಅವನು. ಬಹುಶಃ ಆಗ ನನಗೆ 8 ವರ್ಷವೇನೋ. ಎಷ್ಟೋ ರಾತ್ರಿ ನಾನು ಅರ್ಧ ನಿದ್ರೆಯಿಂದ ಎದ್ದು ನೋಡುವಾಗ ಅವನು ನನ್ನಮ್ಮನನ್ನು ಹೊಡೆಯೋದು, ಅಮ್ಮ ಅಳುವುದನ್ನು ನೋಡಿದ್ದೀನಿ. ಅಮ್ಮನನ್ನು ಬಿಡು ಡ್ಯಾಡಿ ಎಂದು ಅವನ ಹತ್ತಿರ ಹೋದಾಗೆಲ್ಲ ನನಗೂ ಸಹ ಹೊಡೆದಿದ್ದಾನೆ ಅವನು. ನನ್ನ ಬರ್ತ್ಡೇ ಪಾರ್ಟಿಯಲ್ಲೂ ಅವನು ನನಗಿಂತ ಆ ಶ್ರಮ್ನನ್ನು ಅಕ್ಕರೆಯಿಂದ ಮಾತನಾಡಿಸುತ್ತಿದ್ದ ಗೊತ್ತಾ? ನಾನು ಡ್ಯಾಡಿ ಎಂದು ಪ್ರೀತಿಯಿಂದ ಅವನ ಹತ್ರ ಹೋದರೆ ಅವನಿಗೆ ಅಂಕಲ್ ಎನ್ನುತ್ತಿದ್ದ ಶ್ರಮ್ ಮೇಲೆ ಹೆಚ್ಚು ಪ್ರೀತಿ ಎನ್ನುವುದು ಆಗಲೇ ನನಗೆ ತಿಳಿದು ಹೋಯಿತು. ಆಮೇಲಾಮೇಲೆ ಅವನು ಆಸ್ಪತ್ರೆಯನ್ನು ಅವನ ಹೆಸರಿಗೆ ಬರೆದುಕೊಡು ಎನ್ನುವ ವಿಷಯಕ್ಕೆ ಟಾರ್ಚರ್ ಶುರು ಮಾಡ್ದ. ಆದರೆ ನಮ್ಮಮ್ಮ ಒಪ್ಪಲಿಲ್ಲ. ಯಾವುದೇ ಕಾರಣಕ್ಕೂ ಅದೊಂದು ಕೆಲಸ ಮಾಡಲ್ಲ, ನೀನು ಸಾಯಿಸಿದ್ರೂ ಸರಿ, ಆಸ್ಪತ್ರೆಗೆ ಬಂಡವಾಳ ಹಾಕಿರುವುದು ನನ್ನಪ್ಪ, ಹಾಗೆ ಆ ಆಸ್ಪತ್ರೆಯನ್ನು ಪರಿಶ್ರಮದಿಂದ ಕಟ್ಟಿ ಬೆಳೆಸಿರುವವಳು ನಾನು, ಅಂದ ಮೇಲೆ ಅದನ್ನು ನಿನ್ನ ಹೆಸರಿಗೆ ಬರೆದುಕೊಡುವುದಿಲ್ಲ, ಅದು ನನ್ನ ಮಗನಿಗೆ ಸೇರಬೇಕು. ಈಗ ನಾನದನ್ನು ನಿನ್ನ ಹೆಸರಿಗೆ ಬರೆದರೆ ನೀನು ಖಂಡಿತವಾಗಿಯೂ ಅದನ್ನು ಆ ನನ್ನ ಸವತಿಯ ಮಗನಿಗೆ ಬರೆಯುತ್ತೀಯ, ಯಾಕಂದರೆ ಆ ಮಗುವಿನ ಅಪ್ಪ ನೀನೇ ಎಂದು ಆಕ್ರೋಶದಿಂದ ಹೇಳಿದ ನನ್ನಮ್ಮನಿಗೆ ಮತ್ತೆ ಸಿಕ್ಕಿದ್ದು ಪೆಟ್ಟುಗಳ ಬಳುವಳಿಯೇ. ಇದು ನಿತ್ಯದ ಗೋಳಾಗಿ ಹೋಗಿತ್ತು ಹೆಂಡತಿ. ಅಮ್ಮ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಹೋದರೂ ಮನೆಗೆ ಬಂದು ಇವನಿಂದ ಚಿತ್ರಹಿಂಸೆ ಅನುಭವಿಸುತ್ತಿತ್ತು. ನನಗಂತೂ ಅದನ್ನು ನೋಡಿ ನೋಡಿ ಸಾಕಾಗಿ ಹೋಗಿತ್ತು. ಎಷ್ಟೋ ಬಾರಿ ತಾತನ ಹತ್ತಿರವೂ ನಾನು ಇದರ ಬಗ್ಗೆ ಹೇಳಿ, ನಮಗೆ ಡ್ಯಾಡಿ ಬೇಡ ತಾತ, ನಮ್ಮನ್ನು ಕಾಪಾಡಿ ಎಂದೆಲ್ಲ ರಿಕ್ವೆಸ್ಟ್ ಮಾಡಿದ್ದೆ. ಆದರೆ ನನ್ನಮ್ಮ ಮಾತ್ರ ಒಪ್ಪುತ್ತಿರಲಿಲ್ಲ. ಈ ನಡುವೆ ಒಂದು ದಿನ ನಮ್ಮಮ್ಮ ನನ್ನನ್ನು ಕೂಡ ಪುಷ್ಪ ಮನೆಗೆ ಕರೆದುಕೊಂಡು ಹೋಗಿದ್ರು. ನಾನು ಶ್ರಮ್ ಜೊತೆ ಆಟ ಆಡ್ತಾ ಇದ್ದಾಗ ನನ್ನ ಅಮ್ಮ ಆ ಪುಷ್ಪ ಎನ್ನುವ ನೀಚ ಹೆಣ್ಣಿನ ಕಾಲಿಗೆ ಬಿದ್ದು, ನನ್ನ ಸಂಸಾರವನ್ನು ಹಾಳು ಮಾಡಬೇಡ, ನಾನು ನಿನಗೆ ಯಾವ ದ್ರೋಹ ಮಾಡಿದ್ದೆ ಎಂದು ಈ ರೀತಿ ಮಾಡ್ತಾ ಇದೀಯಾ? ನಿನಗೆ ನಾನು ಒಳ್ಳೆಯದನ್ನೇ ಮಾಡಿದ್ದು, ಆದರೆ ನೀನು ನನ್ನ ಬದುಕನ್ನೇ ಕಿತ್ತುಕೊಂಡೆಯಲ್ಲ ಎಂದೆಲ್ಲ ಕಣ್ಣೀರು ಹಾಕಿ ಬೇಡಿಕೊಂಡ್ರೆ ಅವಳು ನನ್ನ ಅಮ್ಮನನ್ನು ಎಬ್ಬಿಸಿ, ನನಗೂ ಸಹ ಅವರನ್ನು ಬಿಡುವುದಕ್ಕೆ ಇಷ್ಟವಿಲ್ಲ, ನಾನು ಕೂಡ ಅವರನ್ನು ಪ್ರೀತಿಸುತ್ತಿದ್ದೇನೆ. ನಾವಿಬ್ಬರು ತಾಳಿ ಇಲ್ಲದೆ ಗಂಡ ಹೆಂಡತಿಯಂತೆ ಬದುಕಲು ಆರಂಭಿಸಿ ಎಷ್ಟೋ ವರ್ಷಗಳು ಕಳೆದು ಹೋಯಿತು. ಯಾವುದೇ ಕಾರಣಕ್ಕೂ ನಾನು ಅವರನ್ನು ಬಿಡುವುದಿಲ್ಲ. ನೀನು ಒಪ್ಪಿದರೆ ಇಬ್ಬರು ಒಂದೇ ಮನೆಯಲ್ಲಿ ಅನ್ಯೋನ್ಯವಾಗಿರಬಹುದು, ಇಲ್ಲವಾದರೆ ಅವರು ಕೊಡುವ ಕಷ್ಟಗಳನ್ನೆಲ್ಲ ಸಹಿಸು, ನಾನು ಅವರೊಂದಿಗೆ ಇಲ್ಲೇ ಇರ್ತೀನಿ ಎಂದು ನಿಷ್ಠುರವಾಗಿ ಹೇಳಿಬಿಟ್ಲು.
ಇದೆಲ್ಲ ಕಳೆದು ಕೆಲವು ತಿಂಗಳ ನಂತರ ಒಂದು ದಿನ ಬೆಳಗ್ಗೆ ಪುಷ್ಪ ಮತ್ತು ದಯಾನಂದ್ ಇಬ್ಬರೂ ಮದುವೆಯಾಗಿ ಮನೆಗೆ ಬಂದರು ಹೆಂಡತಿ. ಆ ದಿನ ನನಗೆ ಚೆನ್ನಾಗಿ ನೆನಪಿದೆ. ಅವರಿಬ್ಬರು ಕೊರಳಲ್ಲಿ ಹಾರ ಹಾಕಿಕೊಂಡು ಜೊತೆಯಲ್ಲಿ ಶ್ರಮ್ನನ್ನು ಕರೆದುಕೊಂಡು ಮನೆಗೆ ಬಂದರು. ನನ್ನಮ್ಮ ಅವತ್ತು ಬಹಳಷ್ಟು ಕೂಗಾಡಿ ಜಗಳವಾಡಿ ಅತ್ತು ಕರೆದು ಗೋಳಾಡಿದರೂ ಅವರಿಬ್ಬರಿಗೂ ಏನೂ ಅನಿಸಲೇ ಇಲ್ಲ. ಬದಲಾಗಿ ನನ್ನ ಅಮ್ಮನ ರೂಮಿಗೆ ಪುಷ್ಪ ಆರಾಮಾಗಿ ಹೋಗಿಬಿಟ್ಲು. ಬಳಿಕ ನನ್ನಮ್ಮ ನನ್ನ ತಾತನ ಮನೆಯವರನ್ನು ಮತ್ತು ಪುಷ್ಪಾಳ ಮನೆಯವರನ್ನು ಕರೆಸಿದ್ರು. ಆದರೆ ಪುಷ್ಪಾಳ ಮನೆಯವರು ಅವಳಿಗೂ ನಮಗೂ ಸಂಬಂಧವಿಲ್ಲ, ಅವಳನ್ನು ಯಾವಾಗಲೂ ನಾವು ನಮ್ಮ ಮನೆಯಿಂದ ತೆಗೆದುಹಾಕಿದ್ದೀವಿ, ನೀನೇ ಅಯ್ಯೋ ಪಾಪ ಎಂದು ಅವಳಿಗೆ ವಿದ್ಯೆಯ ಜೊತೆ ಕೆಲಸ ಕೊಟ್ಟಿದ್ದು. ಆದರೆ ಯಾವಾಗ ಇವಳು ಅನ್ಯಧರ್ಮದವರನ್ನು ಪ್ರೀತಿಸಿ ಮದುವೆಗೂ ಮೊದಲೇ ತಾಯಿಯಾದ್ಲು, ಆಗಲೇ ನಾವು ಅವಳನ್ನು ನಮ್ಮ ಮನೆಯಿಂದ ಹೊರಹಾಕಿದೆವು ಎಂದರು. ಆದರೆ ಪುಷ್ಪಾಳ ತಾಯಿ ಮಾತ್ರ ಆಗಿದ್ದು ಆಗಿ ಹೋಗಿದೆ, ನೀನೇ ಅನುಸರಿಸ್ಕೊಂಡು ಹೋಗು ಎಂದು ನಮ್ಮಮ್ಮನಿಗೆ ಬುದ್ಧಿ ಹೇಳಿದರು ಹೆಂಡತಿ. ಬಳಿಕ ನನ್ನ ತಾತನ ಮನೆಯವರು ದಯಾನಂದ್ಗೆ ಕಪಾಳ ಮೋಕ್ಷ ಮಾಡಿ ಚೆನ್ನಾಗಿ ತದುಕಿದ್ರು. ಪುಷ್ಪಾಳಿಗೂ ಬಿಡಲಿಲ್ಲ, ಅವಳಿಗೂ 4 ಬಾರಿಸಿ ಎಷ್ಟು ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಬೈದರು. ಅವರಿಬ್ಬರದ್ದು ಒಂದು ರೀತಿ ಭಂಡ ಜನ್ಮ ಹೆಂಡತಿ. ಹಾಗಾಗಿ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಅದಾಗಿ 2 ದಿನದ ನಂತರ ನಾನು ಶಾಲೆಗೆ ಹೋಗಿದ್ದೆ. ಅಮ್ಮನೇ ಮಧ್ಯಾಹ್ನ ಬಂದು ನನಗೆ ಊಟ ಕೂಡ ಮಾಡಿಸಿದರು. ಆಗ ನಾನು, ಅಮ್ಮ ನಮಗೆ ಇವ್ರ್ಯಾರೂ ಬೇಡ, ನಾವು ತಾತನ ಮನೆಗೆ ಹೋಗೋಣ ಬಾ ಎಂದಾಗ ಅಮ್ಮ, ಆಯಿತು ಆದಿ, ನಿನ್ನ ಓದು ಮುಗಿಯಲು ಇನ್ನೂ 1 ತಿಂಗಳು ಬಾಕಿ ಇದೆ, ಅದೊಂದು ಮುಗಿದು ಬಿಡಲಿ, ನಮಗೆ ಇವರ ಸಹವಾಸವೂ ಬೇಡ, ನನ್ನ ಆಸ್ಪತ್ರೆ ಇಲ್ಲದೆ ಇವರು ಎಲ್ಲಾದರೂ ಭಿಕ್ಷೆ ಬೇಡಿ ಜೀವನ ಮಾಡಲಿ, ಈಗಾಗಲೇ ಊರು ತುಂಬ ಇವರ ಬುದ್ಧಿ ತಿಳಿದು ಎಲ್ಲರೂ ಕ್ಯಾಕರಿಸಿ ಉಗಿಯುತ್ತಿದ್ದಾರೆ, ಹೇಗೆ ಬದುಕುತ್ತಾರೋ ಬದುಕಲಿ, ನಾನು ಆಸ್ಪತ್ರೆಯನ್ನು ಬೇರೆಯವರಿಗೆ ಮಾರುತ್ತೇನೆ, ನಾವು ಹಳ್ಳಿಯಲ್ಲಿ ಪುಟ್ಟ ಕ್ಲಿನಿಕ್ ಇಟ್ಟುಕೊಂಡು ಹಳ್ಳಿಯವರ ಸೇವೆ ಮಾಡೋಣ ಎಂದಾಗ ನಾನು ಖುಷಿಯಿಂದಲೇ ಒಪ್ಪಿದೆ ಹೆಂಡತಿ. ಅಮ್ಮ ಕೂಡ ಬಹಳ ದಿನಗಳ ನಂತರ ನೆಮ್ಮದಿಯ ನಗು ಸೂಸಿ ನನ್ನ ಹಣೆಗೆ ಮುತ್ತಿಟ್ಟು, ಸಂಜೆ ಬೇಗ ಬಾ, ನಿಂಗೆ ಇಷ್ಟವಾದ ಅವಲಕ್ಕಿ ದೋಸೆ ಮಾಡಿಕೊಡ್ತೀನಿ ಎಂದು ಹೇಳಿ ಮನೆಗೆ ಹೋದರು. ಆದರೆ ನಾನು ಶಾಲೆಯಿಂದ ಮನೆಗೆ ಬರುವ ಹೊತ್ತಿಗೆ ನಮ್ಮ ಮನೆ ತುಂಬ ಜನ ಸೇರಿದರು. ಇವರೆಲ್ಲ ಯಾಕೆ ಇಲ್ಲಿ ಸೇರಿದ್ದಾರೆ ಎಂದು ಅನುಮಾನದಲ್ಲಿಯೇ ಮನೆಯೊಳಗೆ ಹೋದ ನನಗೆ ಕಂಡಿದ್ದು ಬಿಳಿ ಬಟ್ಟೆಯನ್ನು ಮುಚ್ಚಿ ಮಲಗಿಸಿದ ನಮ್ಮಮ್ಮ. ಆಗ ನನಗೆ 10 ವರ್ಷ ಹೆಂಡತಿ. ನನ್ನ ತಾತನ ಮನೆಯವರು ಯಾರೂ ಇರಲಿಲ್ಲ. ಆದರೆ ದಯಾನಂದ್ ಮತ್ತು ಪುಷ್ಪ ಅಳುತ್ತಿದ್ರು. ಕೆಲವರೆಲ್ಲ ನನ್ನನ್ನು ನೋಡಿ, ಅಯ್ಯೋ ಪಾಪ, ಈ ಹುಡುಗ ಈಗಷ್ಟೇ ಶಾಲೆಯಿಂದ ಬಂತು, ಇವನಿಗೆ ತನ್ನ ತಾಯಿ ಸತ್ತು ಹೋಗಿದ್ದಾಳೆ ಎಂದು ತಿಳಿದರೆ ಅದೆಷ್ಟು ನೋವಾಗಬಹುದು ಎಂದು ನನ್ನೆಡೆಗೆ ಅನುಕಂಪದ ನೋಟ ಬೀರುವಾಗ ಅರ್ಥವಾಗಿ ಹೋಯಿತು ಅಮ್ಮ ಇನ್ನಿಲ್ಲ ಎನ್ನುವ ಸತ್ಯ. ಅಮ್ಮನ ಮೇಲೆ ಬಿದ್ದು ಹೊರಳಾಡಿ ಅತ್ತೆ ಹೆಂಡತಿ. ಎಷ್ಟು ಅತ್ತಿದ್ದೀನಿ ಅಂದರೆ ನನ್ನ ನೋವು ಯಾರಿಗೂ ಬೇಡ. ಮಧ್ಯಾಹ್ನ ತಾನೇ ಅಷ್ಟು ಚೆನ್ನಾಗಿ ಮಾತನಾಡಿದ ಅಮ್ಮ ಸಂಜೆಗೆ ಇಲ್ಲ ಅಂದರೆ ನೀನೇ ಯೋಚನೆ ಮಾಡು. ಭವಿಷ್ಯದ ಯೋಜನೆಗಳ ಬಗ್ಗೆ ಹೇಳಿದ ಅಮ್ಮ ನನ್ನ ಭವಿಷ್ಯವನ್ನೇ ಕತ್ತಲೆ ಮಾಡಿ ಹೋಗಿದ್ದಾಳೆ ಅಂದರೆ ಹೇಗೆ ನಂಬಿಕೆ ಬರಬೇಕು, ನೀನೇ ಯೋಚನೆ ಮಾಡು.
ನಾನು ಅಳ್ತಾ ಇದ್ರೆ ದಯಾನಂದ್ ನನ್ನನ್ನು ಅಪ್ಪಿ ಸಮಾಧಾನ ಮಾಡುವ ನಾಟಕ ಮಾಡ್ತಾ ಇದ್ದ. ಪುಷ್ಪ ಕೂಡ ಅದೇ ರೀತಿ ನಾಟಕ ಮಾಡ್ತಾ ಇದ್ಲು. ದಯಾನಂದಂತೂ ನನ್ನ ಅಮ್ಮನ ಮೇಲೆ ಪ್ರಾಣವನ್ನೇ ಇಟ್ಟುಕೊಂಡಿದ್ದಾನೆ ಎನ್ನುವ ಮಟ್ಟಿಗೆ ಕಣ್ಣೀರು ಹಾಕುತ್ತಿದ್ದ ಹೆಂಡತಿ. ರಾತ್ರಿಯ ಹೊತ್ತಿಗೆ ನನ್ನ ತಾತನ ಮನೆಯವರು ಬಂದು ದಯಾನಂದ್ ಮತ್ತು ಪುಷ್ಪ ಜೊತೆಯಲ್ಲಿ ಜಗಳವಾಡಿ, ನಿಮ್ಮಿಬ್ಬರಿಂದಲೇ ನನ್ನ ಮಗಳು ಸತ್ತಿದ್ದು, ನಿಮ್ಮಿಬ್ಬರ ಅನೈತಿಕ ಸಂಬಂಧದಿಂದಲೇ ನನ್ನ ಮಗಳು ಸತ್ತಿದ್ದು, ನೀವೇ ಅವಳನ್ನು ಸಾಯಿಸಿದ್ದೀರಾ, ನಿಜ ಹೇಳಿ ನನ್ನ ಮಗಳಿಗೆ ಏನು ಮಾಡಿದ್ರಿ ಎಂದು ಪ್ರಶ್ನೆ ಮಾಡಿದರೆ ದಯಾನಂದ್ ಏನಂತ ಕತೆ ಕಟ್ಟಿದ ಗೊತ್ತಾ ಹೆಂಡತಿ? ನನ್ನಮ್ಮ ಮಾನಸಿಕ ರೋಗಿಯಂತೆ, ಕೆಲವು ವರ್ಷಗಳಿಂದ ಈಚೆಗೆ ಆಕೆ ಮೆಂಟಲ್ ಆಗಿ ಹೋಗಿದ್ಲಂತೆ, ಒಂದು ರೀತಿ ಹುಚ್ಚಿಯ ಹಾಗೆ ವರ್ತಿಸುತ್ತಿದ್ಲಂತೆ. ಹಾಗಾಗಿ ಅವಳೇ ಬಲವಂತ ಮಾಡಿ ದಯಾನಂದ್ ಮತ್ತು ಪುಷ್ಪಾಗೆ ಮದುವೆ ಮಾಡಿಸಿರುವುದು. ಸಾಲದಕ್ಕೆ ಅವಳು ಡೆತ್ ನೋಟ್ ಕೂಡ ಬರೆದಿದ್ದಾಳೆ ಎಂದು ಡೆತ್ ನೋಟ್ ತೋರಿಸಿದ್ದಾನೆ ಹೆಂಡತಿ. ಅದರಲ್ಲಿ ನನ್ನ ಅಮ್ಮನ ಕೈಬರಹವೇ ಇತ್ತು. ಹಾಗೆ ದಯಾನಂದ್ ಹೇಳಿದ್ದೇ ಸರಿ ಎನ್ನುವಂತೆ ನನಗ್ಯಾಕೋ ಜೀವನದ ಮೇಲೆ ಜಿಗುಪ್ಸೆ ಬಂದಿದೆ, ಬದುಕುವ ಇಚ್ಛೆಯೇ ಇಲ್ಲ. ನನ್ನಿಂದ ನನ್ನ ಗಂಡನಿಗೂ ದ್ರೋಹವಾಯಿತು. ಇದುವರೆಗೂ ನಾನು ಅವರಿಗೆ ಯಾವ ಸುಖವನ್ನು ಸಹ ನೀಡಲೇ ಇಲ್ಲ. ಅದಕ್ಕೆ ನನ್ನ ಗಂಡ ಮತ್ತು ಅಕ್ಕನಿಗೆ ಮದುವೆಯಾಗಲು ನಾನೇ ಬಲವಂತ ಮಾಡಿದ್ದೀನಿ. ಅವರಿಬ್ಬರು ಚೆನ್ನಾಗಿರಲಿ ಎನ್ನುವುದೇ ನನ್ನ ಆಸೆ. ಹಾಗೆ ನನಗೆ ಜೀವನವೇ ಬೇಡವೆನಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ಸಾವಿಗೆ ನಾನೇ ಕಾರಣ. ಯಾವುದೇ ಕಾರಣಕ್ಕೂ ನನ್ನ ಗಂಡ ಮತ್ತು ಅಕ್ಕನಿಗೆ ಯಾರೂ ಏನು ಹೇಳಬೇಡಿ ಎಂದು ಬರೆದು ಅಮ್ಮ ಸಹಿ ಕೂಡ ಹಾಕಿದ್ದಾರೆ. ನನ್ನಮ್ಮ ನಿಜವಾಗಿಯೂ ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಆಗಿದ್ರೆ ಆ ಪತ್ರದಲ್ಲಿ ನನ್ನ ಬಗ್ಗೆ ಏನನ್ನೂ ಬರೆಯದೆ ಸಾಯುತ್ತಿದ್ರಾ? ನೀನೇ ಹೇಳು ಹೆಂಡ್ತಿ. ಆಗ ನನ್ನ ತಾತನ ಮನೆಯವರು ಒಪ್ಪದೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ. ಆದರೆ ಸ್ವತಃ ಅಮ್ಮನ ಕೈಬರಹದಲ್ಲೇ ಆತ್ಮಹತ್ಯೆಯ ಪತ್ರವಿತ್ತು ಎಂದ ಇನ್ಸ್ಪೆಕ್ಟರ್ ನನ್ನ ತಾತನ ಮನೆಯವರು ಹಳ್ಳಿಯವರು ಎನ್ನುವ ಕಾರಣಕ್ಕೆ ಇವರನ್ನೇ ಚೆನ್ನಾಗಿ ದಬಾಯಿಸಿದ್ದಾರೆ. ಅದರ ಹಿಂದೆ ದಯಾನಂದನ ಕೈವಾಡ ಕೂಡ ಇತ್ತೇನೋ. ಹಾಗೆ ಅಮ್ಮ ಆತ್ಮಹತ್ಯೆ ಮಾಡಿಕೊಂಡಿದ್ದು ಎಂದು ಡೆತ್ ಸರ್ಟಿಫಿಕೇಟ್ ಕೂಡ ಸಿಕ್ಕಿದೆ. ನಮ್ಮಮ್ಮ ಮೊದಲೇ ಡಾಕ್ಟರ್ ಇದ್ದಿದ್ರಿಂದ ಸರಿಯಾಗಿ ತಮ್ಮ ಕೈನರವನ್ನು ಕತ್ತರಿಸಿಕೊಂಡು ಸತ್ತಿದ್ದಾರೆ ಎನ್ನುವುದು ಡೆತ್ ನೋಟ್ನಲ್ಲಿ ಇತ್ತಂತೆ. ಅಲ್ಲಿಗೆ ನನ್ನಮ್ಮ ಆತ್ಮಹತ್ಯೆ ಮಾಡಿಕೊಂಡು ಸತ್ತಳು ಎನ್ನುವುದು ಲೋಕದ ದೃಷ್ಟಿಯಲ್ಲಿ ಸಾಬೀತಾಗಿ ಹೋಯಿತು. ಈಗಲೂ ಅಮ್ಮ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನುವುದನ್ನು ನಾನು ಒಪ್ಪುವುದಿಲ್ಲ ಹೆಂಡತಿ. ಇವರೇ ನನ್ನಮ್ಮನನ್ನು ಸಾಯಿಸಿರೋದು. ಯಾಕಂದರೆ ಅವತ್ತು ಅಮ್ಮನ ಮುಖದ ಮೇಲೆಲ್ಲ ಬೆರಳಚ್ಚುಗಳು ಕಾಣುತ್ತಿತ್ತು, ಅಮ್ಮನ ತುಟಿ ಸೀಳಿತ್ತು. ಆದರೂ ಆಗ ನನ್ನಮ್ಮನಿಗೆ ನ್ಯಾಯ ಸಿಗಲಿಲ್ಲ ಎಂದವನು ತನ್ನ ತಾಯಿಯ ಸಾವನ್ನು ನೆನೆದು ದುಃಖಿಸುವಾಗ ಅವನನ್ನು ತನ್ನೆಡೆಗೆ ತಿರುಗಿಸಿಕೊಂಡ ಐಕ್ಯ ಲಘು ಅಪ್ಪುಗೆಯ ಮೂಲಕ ಅವನನ್ನು ಸಮಾಧಾನಿಸಲು ನೋಡುತ್ತಾಳೆ. ಅವತ್ತು ನಿನ್ನನ್ನು ಕರೆದುಕೊಂಡು ಹೋಗ್ಲಿಲ್ವ ಮನೆ? ಪುಟ್ಟ ಮನೆ, ಅಲ್ಲೇ ಮೊದಲು ನನ್ನ ಅಮ್ಮನವರು ವಾಸವಿದ್ದದ್ದು ಹೆಂಡತಿ. ಆಸ್ಪತ್ರೆಯಿಂದ ಸ್ವಲ್ಪ ದೂರದಲ್ಲಿದ್ದ ಮನೆಯದು. ಅಮ್ಮನ ಕೈಗೆ ಹಣ ಬಂದ ನಂತರ ಅಮ್ಮ ಆಸೆ ಆಸೆಯಿಂದ ಆ ಮನೆಯನ್ನು ಸ್ವಂತಕ್ಕೆ ಖರೀದಿ ಮಾಡಿದ್ದಾರಂತೆ. ಅದಕ್ಕೆ ಅವರ ಸಂಸ್ಕಾರವನ್ನು ಅಲ್ಲೇ ಮಾಡಿ ಸಮಾಧಿಯನ್ನು ಕೂಡ ಅಲ್ಲೇ ಕಟ್ಟಿಸಿದ್ದು. ಅದಕ್ಕೆ ನಾನು ಕೂಡ ಅಲ್ಲಿಯೇ ಮದುವೆಯಾಗಿದ್ದು ಎನ್ನುತ್ತಾ ಮತ್ತಷ್ಟು ದುಃಖವನ್ನು ಹೊರಹಾಕುತ್ತಾನೆ ಶೌರ್ಯ.
ಕೆಲ ನಿಮಿಷದ ನಂತರ ಅವಳಿಂದ ಬೇರ್ಪಟ್ಟ ಶೌರ್ಯ, ಅದರ ನಂತರದ ಬದುಕು ಬಹಳ ಕೆಟ್ಟದ್ದು ಹೆಂಡ್ತಿ. ಮಕ್ಕಳಿಗೆ ತಂದೆ ಇಲ್ಲದಿದ್ರೂ ಸರಿಯೇ ತಾಯಿ ಇರಬೇಕು ಎನ್ನುವುದು ನನ್ನ ವಿಚಾರದಲ್ಲಿ ನಿಜವಾಗಿ ಹೋಯಿತು. ನನ್ನದೇ ಮನೆಯಲ್ಲಿ ನನ್ನನ್ನು ಕೀಳಾಗಿ ನೋಡುತ್ತಿದ್ದರು. ಪುಷ್ಪ ಮತ್ತು ದಯಾನಂದ್ ಇಬ್ಬರೂ ಶ್ರಮ್ಗೆ ತೋರಿಸುತ್ತಿದ್ದ ಪ್ರೀತಿಯಲ್ಲಿ 1% ಪ್ರೀತಿ ಕೂಡ ನನಗೆ ತೋರಿಸುತ್ತಿರಲಿಲ್ಲ. ನನ್ನನ್ನು ಮನೆ ಕೆಲಸದವರು ನೋಡಿಕೊಳ್ಳುತ್ತಿದ್ದರು. ಅವರೇ ನನಗೆ ಊಟ ತಿಂಡಿಯ ವ್ಯವಸ್ಥೆ ಮಾಡ್ತಾ ಇದ್ದಿದ್ದು. ಕೊನೆ ಪಕ್ಷ ಆದಿ, ನೀನು ಊಟ ಮಾಡಿದ್ಯಾ ಇಲ್ವಾ ಎಂದೂ ಸಹ ಯಾರೂ ಕೇಳ್ತಿರ್ಲಿಲ್ಲ ಹೆಂಡ್ತಿ. ಮೊದಲು ಆದಿತ್ಯ ನಿವಾಸ್ ಎಂದಿದ್ದ ಮನೆಯ ಬೋರ್ಡ್ ಶ್ರಮ್ ನಿಲಯ ಎಂದು ಬದಲಾಯಿತು. ನಾನು ಬಳಸುತ್ತಿದ್ದ ಬಟ್ಟೆ, ಆಟಿಕೆ, ರೂಮ್ ಎಲ್ಲವೂ ಅವನ ಪಾಲಾಯಿತು. ನನ್ನ ಸೈಕಲ್ನಿಂದ ಹಿಡಿದು ಪ್ರತಿಯೊಂದು ವಸ್ತುಗಳು ಅವನಿಗೆ ಸ್ವಂತವಾಯಿತು. ನನ್ನ ಮನೆಯಲ್ಲಿ ನಾನೇ ಪರಕೀಯನಂತಾಗಿ ಹೋದೆ. ಅವರು ಮೂರು ಜನ ಒಟ್ಟಿಗೆ ಊಟ ಮಾಡ್ತಾಯಿದ್ರು. ದಯಾನಂದ್, ಪುಷ್ಪ ಇಬ್ಬರು ಅವನಿಗೆ ತುತ್ತು ಕೊಡ್ತಾಯಿದ್ರು. ನಾನು ಮೂಲೆಯಲ್ಲಿ ಕುಳಿತು ನೋಡುವಾಗಲೂ ಅವರಿಗೆ ನನ್ನನ್ನು ಕಂಡು ಅಯ್ಯೋ ಅನಿಸುತ್ತಿರಲಿಲ್ಲ ಹೆಂಡತಿ. ಒಂದು ಮಾತು ಸಹ ನನ್ನನ್ನು ಕರೆಯುತ್ತಿರಲಿಲ್ಲ. ಅವರು ಮೂರು ಜನ ಅವರದ್ದೇ ಆದ ಪ್ರಪಂಚದಲ್ಲಿ ಇರ್ತಿದ್ರು. ನಾನಂತೂ ನನ್ನ ಅಮ್ಮನ ಫೋಟೋ ಮುಂದಿನಿಂದ ಕದಲುತ್ತಿರಲಿಲ್ಲ ಗೊತ್ತಾ? I miss my mom ಹೆಂಡತಿ ಎಂದವನು ಮತ್ತಷ್ಟು ಅಳುವಾಗ ಅವನನ್ನು ಮತ್ತೆ ಅಪ್ಪುವ ಐಕ್ಯ, ಪ್ಲೀಸ್ ಶೌರ್ಯ, ಹೀಗೆಲ್ಲ ಅಳಬೇಡ, ನೀನು ಈ ರೀತಿ ಇರೋದನ್ನು ನನಗೆ ನೋಡೋಕೆ ಆಗಲ್ಲ ಎನ್ನುತ್ತಾ ಅವನ ಕಣ್ಣೀರಿನ ಜೊತೆಗೆ ಮುಖವನ್ನೆಲ್ಲ ಒರೆಸಿದರೆ ತುಸು ಸಮಾಧಾನವಾದಂತೆ ಕಾಣುತ್ತಾನೆ ಶೌರ್ಯ. ಅವನು ಸಮಾಧಾನವಾದದ್ದನ್ನು ಕಂಡ ಐಕ್ಯ, ಇಷ್ಟೆಲ್ಲ ಆದಮೇಲೆ ಅವರನ್ಯಾಕೆ ನಿನ್ನ ಜೊತೆಯಲ್ಲೇ ಇಟ್ಟುಕೊಂಡಿದ್ದೀಯಾ, ಮನೆಯಿಂದ ಆಚೆ ಓಡಿಸಿಬಿಡು ಎಂದರೆ ತಣ್ಣಗೆ ನಗುತ್ತಾನೆ ಶೌರ್ಯ. ಒಡನೆಯೇ ಮೂಗಿನ ಹೊಳ್ಳೆಗಳನ್ನು ಅರಳಿಸಿ ಎದ್ದು ನಿಂತ ಐಕ್ಯ, ಸುಮ್ಮನೆ ನಿನ್ನನ್ನು ಸೈಕೋ ಅನ್ನಲ್ಲ ನಾನು, ಇಷ್ಟು ಹೊತ್ತು ಅಳ್ತಾ ಇದ್ದ, ಈಗ ನೋಡಿದರೆ ಇಹಿಹಿ ಅಂತ ಇದೆಯಾ, ನಿನ್ನಂತಹ ಮೆಂಟಲ್ನ ಗಂಡನಾಗಿ ಪಡೆದು ಬಿಟ್ಟೆ ನಾನು ಎಂದವಳು ತಕ್ಷಣ ಏನನ್ನೂ ನೆನೆದಂತೆ, ಹೇ ಕೇಡಿ, ನಿಜ ಹೇಳು, ನೀನು ನನ್ನನ್ಯಾಕೆ ಮದುವೆ ಆಗಿದ್ದು? ನಾನು ನಿನ್ನೊಂದಿಗೆ ಜಗಳವಾಡಿದೆ ಎನ್ನುವ ವಿಷಯಕ್ಕೆ ನನ್ನ ಮೇಲೂ ಸೇಡು ತೀರಿಸಿಕೊಳ್ಳುವ ಐಡಿಯಾ ಏನಾದರೂ ಇದೆಯಾ ಎಂದು ಪ್ರಶ್ನಿಸುತ್ತಿದ್ದರೆ ಒಮ್ಮೆಲೆ ಅವಳನ್ನು ಎಳೆದು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡ ಶೌರ್ಯ ಅವಳ ಮುಂಗುರುಳನ್ನು ಕಿವಿಯ ಹಿಂಭಾಗಕ್ಕೆ ಸೇರಿಸುತ್ತಾ, ಆ ರೀತಿಯ ಯಾವ ಯೋಚನೆಯೂ ಇಲ್ಲ ಬಿಡೆ ಹೆಂಡತಿ, ನಿನ್ನ ಮೇಲೆ ನಂಗೆಂತ ಸೇಡು, ಅವನು ನನ್ನಿಂದ ಎಲ್ಲವನ್ನು ಕಸಿದುಕೊಂಡ, ಅದಕ್ಕೆ ನಾನು ಅವನ ಪ್ರೀತಿಯನ್ನು ಕಸಿದುಕೊಂಡೆ ಅಷ್ಟೇ ಎನ್ನುತ್ತಾ ತನ್ನ ಎಂದಿನ ಶೈಲಿಯಲ್ಲಿ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕರೆ ಅವನ ಕೆನ್ನೆಗೆ ತಿವಿದ ಐಕ್ಯ, ಆದರೂ ನಿನ್ನನ್ನು ನಂಬೋಕೆ ಆಗಲ್ಲ, ನೀನು ಹುಟ್ಟು ಕೇಡಿ, ಈ ರೀತಿ ನಗ್ತಾ ನಗ್ತಾ ಅದೆಷ್ಟು ಹುಡುಗಿಯರ ತಲೆ ಕೆಡಿಸಿ ನಿನ್ನ ಬುಟ್ಟಿಗೆ ಹಾಕಿಕೊಂಡಿದ್ದೀಯಾ ಯಾರಿಗೆ ಗೊತ್ತು, ಈ ಸೈಕೋ ಸ್ಮೈಲ್ಗೆ ಯಾರಾದರೂ ಬೀಳ್ತಾರೆ ಬಿಡು ಎನ್ನುವಾಗ ಅವಳನ್ನೇ ನೋಡುತ್ತಿದ್ದ ಶೌರ್ಯ ನಿಧಾನವಾಗಿ ಅವಳ ಬೆನ್ನ ಸುತ್ತ ತನ್ನ ಕೈ ಬಳಸುತ್ತಾ ತನ್ನ ನಿಯಂತ್ರಣ ಕಳೆದುಕೊಂಡಂತೆ ನೇರವಾಗಿ ಅವಳ ತುಟಿಗಳಿಗೆ ಪುಟ್ಟ ಮುತ್ತಿಡುತ್ತಾನೆ.
ಅವನ ಈ ನಡೆಯಿಂದ ಕೋಪಿಸಿಕೊಂಡ ಐಕ್ಯ, ಹೇಯ್ ಮೆಂಟಲ್ ನನ್ನ ಮಗನೇ, ಮಾತಾಡ್ತಾ ಇದ್ದಾಗ ಈ ರೀತಿ ಮಾಡ್ತೀಯಲ್ಲ, ನಿಂದು ಅತಿ ಆಯಿತು, ನನ್ನಿಂದ ದೂರ ಇರು ಎನ್ನುವ ಹೊತ್ತಿಗೆ ಮತ್ತೊಮ್ಮೆ ತುಸು ಗಟ್ಟಿಯಾಗಿಯೇ ಅವಳ ತುಟಿಗೆ ಮುತ್ತಿಡುತ್ತಾನೆ ಶೌರ್ಯ. ಆಗಲೂ ಅವನ ತುಟಿಯಂಚಲ್ಲಿ ಅದೇ ನಗುವಿತ್ತು. ಅಯ್ಯೋ ನಿನ್ನ ಕೇಡಿ ನನ್ನ ಮಗನೇ, ನಿಂಗೇನೋ ಬಂದಿರೋದು ರೋಗ, ಏನೋ ಪಾಪದ ಹುಡುಗ ಅಂತ ಒಳ್ಳೆ ಬುದ್ಧಿ ಹೇಳೋಕೆ ಬಂದರೆ ಕೇಳಲ್ಲ ಅಂತೀಯ, ನೀನು ಹುಟ್ಟು ಕೇಡಿ ಕಣೋ, ಕೇಡಿಯ ಹಾಗೆ ಇರ್ತೀಯ ಬಿಡು, ಈ ಜನ್ಮದಲ್ಲಿ ನೀನು ಒಳ್ಳೆ ಬುದ್ಧಿಯನ್ನು ಕಲಿಯುವುದಿಲ್ಲ, ಸೈಕೋ ಸೈಕೋ ಎನ್ನುವ ಐಕ್ಯ ಜೋರು ಮಾಡುತ್ತಿದ್ದರೆ ಅವಳ ಅರಳು ಕಣ್ಣುಗಳು ಮತ್ತಷ್ಟು ಅರಳುತ್ತಿದ್ದದ್ದು, ಜೊತೆಗೆ ಚಟಪಟ ಮಾತನಾಡುತ್ತಿದ್ದ ಹೂವಿನ ಎಸಳಿಗೆ ಪೈಪೋಟಿ ಕೊಡುತ್ತಿದ್ದ ಮೃದು ಅಧರಗಳನ್ನೇ ನೋಡುತ್ತಿದ್ದವನು ಈಗಾಗಲೇ ಎರಡು ಬಾರಿ ನವಿರಾಗಿ ಸ್ಪರ್ಶಿಸಿದ್ದ ಅವಳ ಅಧರಗಳ ಸ್ಪರ್ಶ ಮತ್ತಷ್ಟು ಬೇಕೆನಿಸಿದಾಗ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಈ ಬಾರಿ ಸ್ವಲ್ಪ ಗಟ್ಟಿಯಾಗಿಯೇ ಅವಳ ತುಟಿಗೆ ತನ್ನ ತುಟಿ ಸೇರಿಸಿದ್ದ. ಅವನ ಈ ಚರ್ಯೆಯಿಂದ ತನ್ನ ಕಣ್ಣುಗಳ ಗಾತ್ರವನ್ನು ಹೆಚ್ಚಿಸಿಕೊಂಡ ಐಕ್ಯ ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾ ಅವನ ಭುಜಕ್ಕೆ ಹೊಡೆಯುತ್ತಿದ್ದರೆ ಅವಳ ಮೊಗವನ್ನು ಮತ್ತಷ್ಟು ಬಿಗಿಯಾಗಿ ಹಿಡಿದ ಶೌರ್ಯ ತುಟಿಗಳ ಬೆಸುಗೆಯನ್ನು ಕೂಡ ದೀರ್ಘ ಮಾಡುತ್ತಾ ಹೋದಂತೆ ನಿಮಿಷಗಳು ಕಳೆದಂತೆ ನಿಧಾನವಾಗಿ ಅವನಿಗೆ ಸ್ಪಂದಿಸುವ ಐಕ್ಯ ಅವನ ಹಿಂದಲೆಯ ಕೂದಲನ್ನು ತನ್ನ ಮುಷ್ಟಿಯಲ್ಲಿ ನಲುಗಿಸುತ್ತಾಳೆ. ಅವಳ ಸಕಾರಾತ್ಮಕ ಸ್ಪಂದನೆಯಿಂದ ಮತ್ತಷ್ಟು ಉತ್ತೇಜಿತನಾದ ಶೌರ್ಯ ಮಗದಷ್ಟು ಅವಳ ಅಧರದ ಸುದೆಯನ್ನು ಸವಿಯುತ್ತಾ ಅವಳು ಧರಿಸಿದ್ದ ತನ್ನ ಶರ್ಟ್ನ ಬಟನ್ ಬಿಚ್ಚಿ ಅವಳ ಮೈಯಿಂದ ತನ್ನ ಶರ್ಟನ್ನು ದೂರ ಸರಿಸಿದರೆ ಅವನ ನಗ್ನ ಬೆನ್ನಿಗೆ ಐಕ್ಯಳ ನೀಳ ಉಗುರು ಸಣ್ಣದಾಗಿ ಗಾಯ ಮಾಡಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಿಮ್ಮ ಲೈಕು ಕಮೆಂಟು ನಮಗೆ ಪ್ರೋತ್ಸಾಹ ಇದ್ದಂತೆ, ಇನ್ನೂ ಹೆಚ್ಚೆಚ್ಚು ಕತೆಗಳನ್ನು ಹಾಕೋಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.